ಆತ್ಮೀಯರೇ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆ ಜಾನಪದ ಕಲಾವಿದರ ತವರೂರು. ರಂಗಕಲೆ, ಭಾವಗೀತೆ, ಜಾನಪದ ಗೀತೆ ಎಲ್ಲ ಕಲೆಗಳ ತವರು ನೆಲ ಅಂದರೆ ತಪ್ಪಾಗಲಾರ್ದು. ನೋಡಿ, ನಮ್ಮ ಆತ್ಮೀಯ ಗೆಳೆಯರಾದಂತಹ ಸಂತೆ ಕಸಲ್ಕೆರೆ ಬಸವರಾಜರವರು ತಮ್ಮ ಒಂದು ಈ ಕಲೆಯನ್ನು ಉಳಿಸಬೇಕು ಅಂತ ಹೋರಾಟ ಮಾಡ್ತಾಯಿದ್ದಾರೆ ಅವ್ರ ತಂಡ ಎಲ್ಲ ಪೂರ್ತಿ. ಇಂದು ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಟಿ ಮಲ್ಲಿಗೆರೆ ಗ್ರಾಮದಲ್ಲಿ ದೇವಮಾರವರ ಒಂದು ಉತ್ತರ ಕ್ರಿಯಾದಿಯಲ್ಲಿ ಹಾಡುಗಳನ್ನ ಹಾಡ್ತಾ ಬಂದಂತಹ ಎಲ್ಲ ಪ್ರೇಕ್ಷಕರು ಸಹ ಅವರ ಹಾಡ್ತಿದ್ದಂಥ ಒಂದು ಭಾವನಾತ್ಮಕ ಹಾಡಿಗೆ ಕಣ್ಣೀರನ್ನು ಸುರ್ಸುರು ತಪ್ಪಾಗಲಾರ್ದು. ಇಂಥ ಕಲಾವಿದರಿಗೆ ಏತಕ್ಕೆ ನಮ್ಮ ರಾಜ್ಯ ಸರ್ಕಾರ ಪ್ರೋತ್ಸಾಹ ಇಲ್ಲ? ನೀವೇ ಹೇಳಿ. ಒಮ್ಮೆ ಈ ತಂಡದ ಒಂದು ಅದ್ಭುತವಾದಂಥ ಹಾಡನ್ನು ಕೇಳಿ.
ಹಡೆದ ತಾಯಿಯ ಒಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ತಂದೆ ತಾಯಿಯ ದೂರ ಮಾಡಿದರೆ ದೇವರೊಪ್ಪೋದಿಲ್ಲ, ತಮ್ಮ ದೇವರೊಪ್ಪೋದಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ.
ಅಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಬರುವರೇನೋ, ತಮ್ಮ ಮರಳು ಬರುವರೇನೋ, ತಮ್ಮ ಮರಳು ಬರುವರೇನೋ. 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತಿಗೆ ಎತ್ತ ತಾಯಿಯ ದೂರ ತಳ್ಳಬೇಡ, ಅವರ ಬೇರೆ ಮಾಡಬೇಡ, ಅವರ ಬೇರೆ ಮಾಡಬೇಡ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ತಾಯಿ ಜೀವಕ್ಕೆ ಕಷ್ಟ ಕೊಟ್ಟೆಯಲ್ಲೋ.
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ತಾಯಿ ಜೀವಕ್ಕೆ
ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಲಲ್ಲೋ. ಅವ್ವ ಅವ್ವ ತಾಯೇ.
ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲ.
ಬೆಳೆದ ಮಗ ತನಗಾಶ್ರಯ ಅಂತ ತಾಯಿ ತಿಳಿದಳಲ್ಲೋ. ಜೀವ ಹಿಟ್ಟಾಳು ನಿನ್ನ ಮ್ಯಾಲ, ಜೀವ ಹಿಟ್ಟಾಳು ನಿನ್ನ ಮ್ಯಾಲ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಅಳದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಬರುವಳೇನು ಅಮ್ಮ, ಮರಳಿ ಬರುವಳೇನು ಅಮ್ಮ, ಮರಳಿ ಬರುವಳೇನು. ಕೂಲಿನಾಲೆ ಮಾಡಿ ಸಾಲ ಕಳಿಸಿದಳು ಜಾಣನಾಗಲಂತ. ಚಿನ್ನದಂತ ಒಂದು ಹೆಣ್ಣು ತಂದಾಳು ಮಗನ ಮದುವೆಗಂತ.
ಕೂಲಿನಾಲೆ ಮಾಡಿ ಸಾಲೆಗಳಿಸಿದಳು ಜಾಣನಾಗಲಂತ. ಚಿನ್ನದಂತ ಒಂದು ಹೆಣ್ಣ ತಂದಾಳು ಮಗನ ಮದುವೆಗಂತ.
ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಅಯ್ಯೋ ಶಿವನೇ, ಅಯ್ಯೋ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಮುಪ್ಪಿನ ಮುದುಕಿ ಏನೇನು ಕನಸ ಕಟ್ಟಿಕೊಂಡು ಕೊಳ್ಳಿತಾಳು. ಕನಸು ಕನಸಾಗಿ ಹೋಯ್ತ, ಕನಸು ಕನಸಾಗಿ ಹೋಯ್ತ.
9 ತಿಂಗಳು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತೇಳಿ ಹೆತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ಅವಳ ದೂರ ತಳ್ಳಬೇಡ.
ದಿನ ಕಂಡಳಲ್ಲ ಸೊಕ್ಕಿನ ಸೊಸೆಯು ತನ್ನ ಅತ್ತೆಯ ತಾಯಂಗ ನೋಡಲಿಲ್ಲ.
ಮಗಳಿಗಿಂತಲೂ ಹೆಚ್ಚೆಂದು ತಿಳಿದು ಸೊಸೆನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತನ್ನ ಅತ್ತೆಯ ತಾಯಂಗೆ ನೋಡಲಿಲ್ಲ.
ಬಿಟ್ಟಿರುವ ಎಂಜಲನ್ನವ ತಾಯಿ ಕಾಕಳಲ್ಲ. ಅಯ್ಯೋ ಶಿವನೇ ಅಯ್ಯೋ.
ಉಂಡು ಬಿಟ್ಟಿರುವ ಎಂದರನ್ನವ ತಾಯಿ ಕಾಕಡಲ್ಲ.
ಮಗನ ಮೋಹಕ್ಕೆ ಅಳಸಿದನ್ನವ ತಾಯಿ ಉಂಡಳಲ್ಲ, ಇದನ್ನ ಯಾರಿಗೆ ಹೇಳಲಿಲ್ಲ, ತಾಯಿ ಮಗನಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ.
ಅಳದ ತಾಯಿನ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಪುನಃ ಸಿಗುವಳೇನೋ. ಆ ಆ ಆ ಆ.
ಉಪವಾಸವನ್ನು ಹೊಸ ಅಣ್ಣಾದ ಮುದುಕಿ ಎಷ್ಟು ದಿನ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ.
ಉಪವಾಸ ವನವಾಸ ಅಣ್ಣಾದ ಮುದುಕಿ ಎಷ್ಟು ದಿನ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ.
ಸಿಕ್ಕಿದ್ದ ತಡ ಸೊಕ್ಕಿನ ತಾನು ದೊಡ್ಡಾದ ಮಾಡ್ಯಾಳೋ. ಅವ್ವ ಅವ್ವ ತಾಯೇ. ಸಿಕ್ಕಿದ್ದ ತಡ ಸೊಕ್ಕಿನ ಸೊಸೆಯು ದೊಡ್ಡಾದ ಮಾಡ್ಯಾಳೋ. ಅವಮಾನದ ಮಗಂತ ತನ್ನ ಮನೆಯಿಂದ ಹೊರಗಡೆ ಆಕ್ಯಾಳು, ತಾಯಿ ಮನೆಯಿಂದ ಹೊರ ಹೋದಳು, ತಾಯಿ ಮಗನಿಂದ ದೂರಾದಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಅಡದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಆ ಆ ಆ ಆ.
ಮಗ ಇದ್ದರೂ ಅಡದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು.
ಮಗ ಇದ್ದರು ಹಣದ ತಾಯಿಯು ಪರದೇಶಿಯಾದಳು, ಅಲ್ಲೇ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳೋ.
ಕಣ್ಣು ಕಾಣಲಿಲ್ಲ, ಕಿವಿಯ ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ಅವ್ವ ತಾಯೇ.
ಅವ್ವ ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾರೋ? ತನ್ನ ಮಗ ಸೊಸೆಯರ ಚೆನ್ನಾಗಿ ಇಡುವಂತ ದೇವರಲ್ಲಿ ಬೇಡಾಳು. ತಾಯಿ ಕೊನೆ ಉಸಿರೆಳೆದಾಳು, ತಾಯಿ ಬೀದಿಯಲ್ಲಿ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಅಡದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು ನಮ್ಮ ಮರಳಿ ಬರುವಳೇನೋ, ನಮ್ಮ ಮರಳಿ ಬರುವಳೇನೋ. 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ. ಹೆಂಡತಿ ಮಾತಿಗೆ ಎತ್ತ ತಾಯಿಯ ದೂರ ತಳ್ಳಬೇಡ. ಅವಳ ಬೇರೆ ಮಾಡಬೇಡ, ಅವಳ ಬೇರೆ ಮಾಡಬೇಡ, ಅವಳ ದೂರ ತಳ್ಳಬೇಡ. ಆ ಆ
ನೋಡಿ, ಮಂಡ್ಯ ಜಿಲ್ಲೆಯಲ್ಲಿ ಎಂತೆಂಥ ಕಲಾವಿದರು ತಾಯಿಯನ್ನು ಕುರಿತು ಹಾಡಿದಂಥ ಈ ಹಾಡನ್ನ ಕೇಳಿ ಹಲವಾರು ಮಹಿಳೆಯರು ಕಣ್ಣೀರಿಟ್ಟರು ಅಂದರೆ ತಪ್ಪಾಗಲಾರ್ದು. ಇಂತಹ ಗ್ರಾಮೀಣ ಪ್ರದೇಶದ ಈ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು. ಇಂಥವರಿಗೆ ಏತಕ್ಕೆ ನಮ್ಮ ಸರ್ಕಾರಗಳು ಇವ್ರಿಗೆ ಪ್ರೋತ್ಸಾಹಧನ ಆಗಲಿ ಗೌರವಧನ ಆಗಲಿ ಕೊಡಲಿಲ್ಲ? ನಿಜವಾಗ್ಲೂ ಇಂಥ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇಂಥ ಪ್ರತಿಭೆಗಳು ನಿಜಕ್ಕೂ ಅದ್ಭುತ. ಮುಂದೆ ಇವರಿಗೆ ಒಳ್ಳೆಯ ಪ್ರಶಸ್ತಿ ಸನ್ಮಾನಗಳು ಸಿಗಲಿ ಅಂತ ಕೇಳ್ಕೊಳ್ತಾ ಬಸವರಾಜು ಹಾಗೂ ತಂಡದವರಿಗೆ ತುಂಬ ಧನ್ಯವಾದಗಳು ಸರ್, ಧನ್ಯವಾದಗಳು.
ಹಾಗೆಯೇ ಟಿ ಮಲ್ಲಿಗೆರೆ ಲೋಕೇಶ್ ಕೂಡ ಧನ್ಯವಾದಗಳನ್ನು ತಿಳಿಸ್ತೇವೆ.
ವೀಕ್ಷಕರೇ, ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನಲ್ಲಿ ಈ ಅದ್ಭುತವಾದಂಥ ಈ ಹಾಡನ್ನು ಕೇಳಿ ಅಟ್ ಜನತಾ ಪರಿವಾರ.comನಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಈ ನಮ್ಮ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳ ಕಲಾವಿದರ ಈ ಹಾಡನ್ನು ಕೇಳಿ ಆನಂದಿಸಿ ಅಂತ ಹೇಳ್ತಾ ನಿಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ, ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh.